ಎಲ್ಲರೂ ಹೇಗಿದ್ದೀರಿ? ನೀವೇನು ಇನ್ವಾಲ್ವ್ಮೆಂಟ್ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತೀರೋ, ಎಡಿಟಿಂಗ್ ಸಪೋರ್ಟ್ ಅಂತೀರೋ, ಒಂದು ಕಡೆ ಫ್ಯಾಮಿಲಿ ಅಂತೀರಾ, ಒಂದು ಕಡೆ thank you ಅಂತೀರಾ. Not able to understand this part. I don't understand this. ಅವನು ನಮ್ಮವರು ಅಂತ ಒಪ್ಕೊಂಡ್ಮೇಲೆ ಅದು ನಮ್ಮವರು ಅಷ್ಟೇ. ಅದರಲ್ಲಿ ಭೇದ ಭಾವ ಬರೋಕ್ಕಾಗಲ್ಲ. ಅವ್ರ ಸಿನಿಮಾ ನನ್ನ ಸಿನಿಮಾ ಅಂತ ಬರೋಕ್ಕಾಗಲ್ಲ. He's my boy. And ಮೊದಲನೇ ಪ್ರಯತ್ನ. ಈಗ ನಾವು ಮೊದಲನೇ ಪ್ರಯತ್ನಗಳು ಮಾಡಬೇಕಾದ್ರೆ ನಮಗಿಷ್ಟು ಪರಿಚಯಗಳು ಯಾರು ಇರಲಿಲ್ಲ ಇಂಡಸ್ಟ್ರಿ ಒಳಗೆ. He has his, and what little we can do. Not that ನಾವು ಹೇಳಿದ ತಕ್ಷಣ ನಮ್ಮದೇ ರೈಟ್ ಅಂತ ಹೇಳೋಕ್ಕಲ್ಲ. 99% ತುಂಬ ಚೆನ್ನಾಗಿ ಮಾಡಿದ್ದಾರೆ, 1% ನಮ್ಮದೇನೋ ಇರುತ್ತೆ. ಆಮೇಲೆ AP Arjun ಅವ್ರು ಇಲ್ಲಿ ಬಂದು ಒಂದೇನೋ ಕೇಳಿದ್ರು, Flirt ಅಂತ ಯಾಕೆ ಇಟ್ಟಿದ್ದೀರಾ ಅಂತ. ಕರೆಕ್ಟಾ? ನೀನು ಶ್ರೀಲೀಲನ ಹಾಕೊಂಡು ಕಿಸ್ ಅಂತ ಯಾಕಿಟ್ಟೆ? ಕರೀರಿ ಬಾ.
ಎಸ್, ಬನ್ನಿ ಸರ್, ಪ್ಲೀಸ್. ಚಂದನ್ ಸರ್, ಅಧ್ಯಕ್ಷತೆಯಾಗಿ ಅರ್ಜುನ್ ಸರ್ ದಯವಿಟ್ಟು ಬರಬೇಕು. It's a very good question actually.
ಆಡ ಕಿಸ್.
ಇವರು ಸಂಭಾಷಣೆ ಅದ್ಭುತವಾಗಿ ಬರೀತಾರೆ, ಸಾಹಿತ್ಯ ಅದ್ಭುತವಾಗಿ ಬರೀತಾರೆ, ಏನೋ ಒಂದು ಬಿಡ್ತಾರೆ ನೋಡಿ. ಹೇಳಿ,
ಕಿಸ್ ಅಂದ್ರೆ ಅಣ್ಣ, ನೋ, ನಮ್ ಕಿಸ್ ಬೇರೆ.
ಗೊತ್ತೆ ಎಲ್ಲರಿಗೂ. ಹಾಗೆ ಅವ್ರ Flirt ಬೇರೆ.
ಅಲ್ಲ, ಕಿಸ್ ಅಂದ್ರೆ keep it short and sweet ಅಂತ.
ಕಳ್ಳನಿಗೆ ಮಾತ್ರ ಕಳ್ತನದ ಬಗ್ಗೆ ಗೊತ್ತು ತಾನೆ. Flirt ಬಗ್ಗೆ ಏನ್ ಬೇಕಾದ್ರೆ ಹೇಳ್ಬೋದಿತ್ತು. ಅವ್ರನ್ನ ಕರೆದ್ಬಿಟ್ಟು ಬೇಕು ಅಂತ Flirt ಯಾಕೆ, ನಿಮ್ದು ಕಿಸ್ ಯಾಕೆ?
ಕಿಸ್ ಅಂದ್ರೆ keep it short and sweet.
ಏನಿಲ್ಲ, ಬನ್ನಿ, ನಿಮ್ಮ ಬಗ್ಗೆ ಗೊತ್ತು. Flirt ಆಕ್ಚುಲಿ ಒಂದು ಬಯೋಪಿಕ್ ಇವ್ರ ಮೇಲೆ ತೆಗ್ದಿರೋದು. ಇವರ ಸ್ವಂತ ಕಥೆನ ಅವ್ರು ಹೋಗಿ ಒಂದ್ ದಿವಸ ರಾತ್ರಿ ಹೊತ್ತು ಇವ್ರ ಹತ್ರ ಎಲ್ಲ ಪಾಪ ಬಾಯ್ ಬಿಟ್ಟಿದ್ದಾರೆ ಅವ್ರ ಲೈಫ್ ಬಗ್ಗೆ. ಅವ್ರೊಂದು ಸಿನಿಮಾ ಮಾಡಿದ್ದಾರೆ ಅಷ್ಟೇ, ಅದು ಯಾರಿಗೂ ಹೇಳಕ್ಕಾಗ್ತಾ ಇಲ್ಲ. ಬನ್ನಿ. ಸೊ ಏನ್ 99 ಫಿಗರ್ ನೀವು ನೋಡ್ತಾ ಇದ್ದೀರಿ, ಒಪ್ಕೊಂಬಿಡಿ ಇವಾಗಲೇ.
ಇಲ್ಲ.